ಸಿನಿಮಾ, ಕಿರುತೆರೆ, cinema promotions, fans, auto drivers ಅಸೋಸಿಯೇಷನ್ಗೆ brand ambassador, ಎಲ್ಲವನ್ನು ಹೇಗೆ ನಿಭಾಯಿಸ್ತಾ ಇದ್ದೀರಾ ರಚ್ಚು?
ಅಯ್ಯೋ, ಎಲ್ಲ ನನ್ನ team, all my team people ಇಲ್ಲೇ ಇದ್ದಾರೆ ನೋಡಿ ಎಲ್ಲರೂ. ಅವರೇ ಒಂದು ಶಕ್ತಿ ನನಗೆ. ಅವರ ಅವ್ರ ಅವ್ರ ಮುಂದೆ ನಾನು ಪ್ರತಿ ಬಾರಿ ಹೇಳಿದ್ರು ನಮ್ಮ ಮೇಡಮ್ ಹೇಳ್ತಾರೆ ನಮಗೋಸ್ಕರ ಅಂತಾರೆ. ಏ, ನಾನು ಆತ್ಮಸಾಕ್ಷಿಯಾಗಿ ಹೇಳ್ತೀನಿ ನಾನು ಯಾವಾಗ್ಲೂ. ಅಂದರೆ ಒಬ್ ಒಬ್ಬರೇ ಎಲ್ಲನೂ ಹ್ಯಾಂಡಲ್ ಮಾಡೋದಕ್ಕಾಗಲ್ಲ. ಇವಾಗ ನಿಮ್ಮ ಚಾನಲ್ನ ನಡೆಸ್ಬೇಕಾದ್ರೆ it is not only your editor, ನಿಮ್ಮಂಥವ್ರು ಎಷ್ಟು ಜನ ಇರಬೇಕಾಗುತ್ತೆ.
Sir, team work, team work, exact.
It's a team work. So ಹಾಗೆ ನನ್ನ ಒಂದು ಸಕ್ಸಸ್ಗೆ ನನ್ನ ಜೊತೆಲಿರುವಂಥ ಅಷ್ಟು ಒಳ್ಳೆ ಮನಸ್ಸಿರುವಂಥ ಜೀವಗಳು, ನನ್ನ ಅಪ್ಪ, ನನ್ನಮ್ಮನ ಪೂಜೆ ಪ್ರಾರ್ಥನೆ, ಆ್ಯಂಡ್ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರುವಂಥ ಒಳ್ಳೆಯ ವಿಷಯಗಳು. ಆ್ಯಂಡ್ ಹೇಳ್ತಿಲ್ವಾ, ನೀವು ಕೆಲವು ಕೆಲವು ಟಾಕ್ಸಿಕ್ ಜನಗಳನ್ನ ಸ್ವಲ್ಪ ದೂರ ಇಟ್ಟರೆ ಎಲ್ಲವೂ ಚೆನ್ನಾಗಾಗತ್ತಂತೆ. ಸೊ ಭಗವಂತನ ದಯೆಯಿಂದ ನನ್ನ ಜೊತೇಲಿ ಇರೋರು ಎಲ್ಲರೂ ಒಳ್ಳೆ ಮನ್ಸಿರೋರು, ಒಳ್ಳೇದನ್ನ ಬಯಸೋರು, ಯಾರ ಬಗ್ಗೆನೂ ಕೆಟ್ಟದ್ದು ಮಾತಾಡ ಮಾತಾಡೋಕ್ಕೆ ಇಷ್ಟಪಡ್ದಿರೋರು. ನಮ್ಮಲ್ಲಿ ಆ ಆ ಒಂದು ಟಾಪಿಕ್ಕೇ ನಡೆಯಲ್ಲ, ಆ ಡಿಸ್ಕಷನ್ ಎಲ್ಲ ಬರೋದೇ ಇಲ್ಲ. We only talk about ourselves. ನಮ್ಮ ಬೆಳವಣಿಗೆ ಹೆಂಗಾಗಬೇಕು, ನಮ್ಮ ಲೈಫ್ ಗ್ರೋತ್ ಏನು ಮಾಡಬೇಕು, ಈ ಇನ್ನೂ ಏನು ಮಾಡ ಇನ್ನೂ ಏನೇನು ಮಾಡೋಣ ಹೇಳಿ ಅಂತ ಇದು ಡಿಸ್ಕಷನ್ ನಡೀತಿರುತ್ತೆ. ಎಲ್ಲರ ಜೊತೆ ಕೂತ್ಕೊಂಡು ಎಲ್ಲರೂ ಕಾಲು ಎಳ್ಕೊಂಡು ಮಜಾ ಮಾಡಿಕೊಂಡು, this is how my life is. And ನನ್ನ ಜೊತೆಲಿರೋರು ನನ್ನ ಸ್ಟಾಫ್, ಅವ್ರು ನನ್ನ ಫ್ಯಾಮಿಲಿ ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲರೂ. ನಾನು ನಾನು ಎಲ್ಲ ಹೇಳ್ಕೊಳ್ತೀನಿ ಅವ್ರ ಹತ್ರ. So they are my life ಅಷ್ಟೇ.
ಇನ್ನು ನೀನಾಸಂ ಸತೀಶ್ ಅವ್ರ ಜೊತೆ ಅಯೋಗ್ಯ ಸಿನಿಮಾ ಎಷ್ಟು ದೊಡ್ಡ ಹಿಟ್ ಆಗಿತ್ತು, ಆ ಸಿನಿಮಾದ ಸಾಂಗು ಎಷ್ಟು ಕೋಟಿ ವ್ಯೂಸ್ ಆಗಿತ್ತು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅಯೋಗ್ಯ ಟೂ ಕೂಡ ಬರ್ತಾ ಇದೆ, ಎಲ್ಲಿವರೆಗೂ ಬಂತು cinema?
Almost ninety five percent we are done with the film. ಒಂದು ಸಾಂಗ್ ಇದೆ, ಅದು ಸಾಂಗ್ ಮುಗಿದ್ರೆ ಸಿನಿಮಾ ತೆರೆ ಮೇಲೆ ಬರೋದಂತೂ ಗ್ಯಾರಂಟಿ. ಪ್ರ ಅದೇ ಎಲ್ಲನೂ ನೀವು ಹೇಳ್ದಂಗೆ ಸಿನಿಮಾಗಳ ಜೊತೆ ಯಾವುದೇ ಥರ ಕ್ಲ್ಯಾಶಸ್ ಇಲ್ಲದೇ, ಅದು ಆಲ್ರೆಡಿ ಸಿನಿಮಾ ಗೊತ್ತಿರೋದು ಒಂದು ಅದ್ಭುತವಾಗಿರುವಂಥ ಸಿನಿಮಾ. ಸೊ ಅದ್ರದ್ದು ಸೀಕ್ವೆಲ್ ಬರ್ತಿದೆ ಅಂದಾಗ ಆ ಒಂದು ಸೀಕ್ವೆಲ್ ನೋಡೋದಕ್ಕೆ ಎಲ್ಲರೂ ಕಾಯ್ತಿರ್ತಾರೆ, ಇದು ಮುಂದಿನ ಭಾಗ ಏನಿದೆ ನೋಡೋಣ ಅಂತ. ಸೊ ಅವರಿಗೆ ಒಂದು ಒಳ್ಳೆ ಸ್ಪೇಸ್ ಕೊಡಬೇಕು ಅಂತ ನಾವು we are taking it lil slow ಅಷ್ಟೇ. ಇನ್ನೊಂದೇನು ಅಂದರೆ ಸತೀಶ್ ಅವ್ರದ್ದು Rise of Ashoka cinema release ಆಗ್ತದೆ.
The Rise of Ashoka, ಹೌದು.
ಸೊ ಪಾಪ he is little occupied. ಆ ಸಿನಿಮಾ ಚೆನ್ನಾಗಾಗಲಿ ಅವ್ರಿಗೆ.
ಯಾಕಂದರೆ ಅವರು ಡೈರೆಕ್ಟರ್ನ ಕಳ್ಕೊಂಡ್ರು, ಅವರೇ ದುಡ್ಡು ಹಾಕಿದ್ದಾರೆ ಸಿನಿಮಾಗೆ.
ಇಲ್ಲ ಇಲ್ಲ, ನಿಜವಾಗ್ಲೂ ನಾವು ಸಿನಿಮಾ ಮಾಡಬೇಕಾದ್ರೆ ಅದ್ರ ಬಗ್ಗೆ ನನಗೆ ಕೆಲವೊಂದು ಅಪ್ಡೇಟ್ಸ್ ಬರ್ತಿರತ್ತೆ, ಅವರೇ ಹೇಳ್ತಿರ್ತಾರಲ್ಲ, ತುಂಬ ಎಫರ್ಟ್ ಹಾಕಿ ಮಾಡಿರುವಂಥ cinema the rise of Ashoka. ನನ್ನ ಕಡೆಯಿಂದ ಅವರಿಗೆ ತುಂಬ ಒಳ್ಳೇದಾಗಲಿ and best wishes to your team.
Super. ಇನ್ನು ಕ್ರಿಮಿನಲ್ ಸಿನಿಮಾ ಬಗ್ಗೆ ಮಾತಾಡಲೇಬೇಕು. ನಿಮ್ಮ ಮತ್ತು ಧ್ರುವ ಸರ್ಜಾ ಅವರ ಕಾಂಬಿನೇಷನ್ನು.
<laughs>
ಸೊ ಮುಹೂರ್ತದ ದಿನಾನೇ ನಿಮ್ಮ ಜುಟ್ಟು ಹಿಡ್ಕೊಂಡು ಎಳ್ದಾಡ್ತಿದ್ರು.
ಸೊ ನಿಮ್ಮ ಅವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿ ಸಕ್ಸಸ್ ಆಗಿದ್ದಾವೆ ಈ ಹಿಂದೆ ಕೂಡ. ಆಫ್ಟರ್ ಲಾಂಗ್ ಟೈಮ್ ಕೊಲಾಬ್ರೇಟ್ ಆದ್ರಿ ನೀವು ಏಯ್ಟ್ ಇಯರ್ಸ್ ಆದಮೇಲೆ. ಸೊ ಈಗಲೂ
ಈ ನಮ್ಮಿಬ್ರಿಗೂ ಒಂದು ಸಲಿಗೆ, ಒಂದು ಒಳ್ಳೆ ಫ್ರೆಂಡ್ಶಿಪ್ ನಮ್ಮಿಬ್ಬರಲ್ಲಿ ಏನಿದೆ ಅಲ್ವಾ, ಅದು ಅದು ಯಾರಿಗೂ ಹೇಳೋದಕ್ಕಾಗಲ್ಲ. ಮತ್ತು ಅದು ಯಾರಾದರೂ ಅದೇ ಇವಾಗ ಹೇಳಿದ್ನಲ್ಲ, ಅವು ಧ್ರುವ ನನ್ನ ಜುಟ್ಟು ಹಿಡಿದಾಗ ಕೆಲವರು ಯಾಕೆ ಹಿಂಗೆ ಹಿಂದೆ ಅದು ಅಷ್ಟಕ್ಕೆ ನಮಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲಿಲ್ಲ. ಅದು ಆ ಒಂದು ಬಾಂಡಿಂಗ್ ಇರುತ್ತೆ ಅಲ್ವಾ, ಆ ಒಂದು ಲೀನಿಯನ್ಸ್, ಫ್ರೀಡಮು. ಸಿನಿಮಾದಲ್ಲಿ ಈ ಕೆಲವೊಂದು ಪಾ ಸೀನ್ಸ್ ಆಗಿರೋದ್ರಿಂದ ಎಸ್. ಆ್ಯಂಡ್ ಈ ಪಾಪ he he was also not ಏನಂತಾರೆ ಹ್ಯಾಪಿ ಆ್ಯಂಡ್ not comfortable. ತುಂಬ ಬಾರಿ ಹಿ ಆಸ್ಕ್ಡ್ ಮೀ, ನಾನು ಹಿಡ್ಕೊಳ್ತೀನಿ ಓಕೆನಾ? He is very sensitive and very emotional guy. ಮಾಡಿ ಓಕೆನಾ ಓಕೆನಾ ಅಂತ. I said ಏ ದಟ್ಸ್ ಓಕೆನಾ, ಪಾತ್ರ ಮಾಡ್ತಿದ್ದೀವಿ, ನೀನು ಶಿವ ನಾನು ಪಾರ್ವತಿ ಅನ್ನೋ ಪಾತ್ರ ಮಾಡ್ತಿರೋದ್ರಿಂದ that's okay. ಅಲ್ಲ ಪರವಾಗಿಲ್ಲ, ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ಹೋಗ್ಲಿ ಬಿಡು, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಂದ್ಕೊಂಡ್ರೆ ಅನ್ಕೊತಾರೆ ಅಂತ. ಪಾಪ ಅದಾದಮೇಲೆ he did all these things. ಆಮೇಲೆ ಸಾರಿ ಅಂತೂ ಸುಮಾರು ಬಾರಿ ಸಾರಿ, ಈಗಲೂ ಕೂಡ he says ಏ ಪರವಾಗಿಲ್ವಾ ನಿನಗೆ, ಓಕೆ ನಾನು sorry. He is absolutely the bestest pal ನನಗೆ.
ಭರ್ಜರಿ ಸಿನಿಮಾದಲ್ಲಿ ಇದ್ದಂತಹ ಧ್ರುವಗೂ ಈಗ ಧ್ರುವ ಸರ್ಜಾಗೂ ಎಷ್ಟು ಪಕ್ವವಾಗಿದ್ದಾರೆ, ಮಾಗಿದ್ದಾರೆ, ಪಳಗಿದ್ದಾರೆ, ಚೇಂಜಸ್ ಆಗಿದ್ದಾರೆ ಅನ್ಸುತ್ತೆ?
ಆ ನಾನು ಧ್ರುವ ಅವಾಗ ಎಲ್ಲದಕ್ಕೂ ಕಿತ್ತಾಡ್ತಿದ್ವಿ. ಇಬ್ರು ಒಂದೇ ಕಲರ್ ಬಟ್ಟೆ ಹಾಕೊಂಡ್ ಬಂದ್ರೆ ಏ ನೀನ್ ಚೇಂಜ್ ಮಾಡು, ಇಲ್ಲ ನಾನು ಯಾಕೆ ಚೇಂಜ್ ಮಾಡು, ನೀನ್ ಚೇಂಜ್ ಮಾಡು ಅಂತ. ಹಂಗಲ್ಲ, ಇವಾಗ ಇಬ್ರು ತುಂಬಾ ಮೆಚೋರ್ಡ್ ಆಗ್ಬಿಟ್ಟಿದೀವಿ. It is not only Dhruva, ಇಬ್ರು ನಾವಿಬ್ರು ಮಾತು ಇಲ್ಲ, ನಾವಿಬ್ರು ಒಂದು ಸಿನಿಮಾ ಬಗ್ಗೆ ಮಾತಾಡ್ತೀವಿ ಡಿಸ್ಕಷನ್ ಟೇಬಲಲ್ಲಿ ಕುತ್ಕೊಂಡಾಗ ನಾನು ಮತ್ತೆ ಧ್ರುವ ಇಬ್ರು ನಗ್ತಿರ್ತೀವಿ. ಅಂದರೆ ಎಂಟು ವರ್ಷದಿಂದ ಹೆಂಗೆ ಇದ್ವಿ, ಇವತ್ತು ಎಷ್ಟು ಮೆಚೋರ್ಡ್ ಆಗಿ we think, we take our time, ಎಷ್ಟು ಪೇಷನ್ಸಿಂದ ನೋಡೋಣ ಮಾಡೋಣ ಅಂತ ಇದ್ದೀವಿ. ಆ್ಯಂಡ್ ಆ ಡೆಡಿಕೇಶನ್ ಹಾಗೇ ಇದೆ, ಅದು ಚೇಂಜೇ ಆಗಿಲ್ಲ, ಚೇಂಜ್ ಆಗೋದೂ ಇಲ್ಲ.
ಆಗೋದು ಬೇಡ, ಸೂಪರ್ ಅಲ್ಲ.
Hundred percent. Oh Dhruva can, ನಾ ಹೇಳ್ತಿಲ್ವಾ, ನಿನ್ನ ನಿನ್ನ ಪಾತ್ರಕ್ಕೆ ನೀನು ಎಷ್ಟು ಹೆಂಗಾಗಬೇಕು ಅನ್ನೋದು I feel like it's only Dhruva can do it. Immediate instant ಆಗಿ, ಪಾಪ ಇನ್ಸ್ಟೆಂಟ್ ಅಂದ ತಕ್ಷಣ ಏನು ಒಂದು ವಾರ ಅಂತ ಅಲ್ಲ, he'll take some time, at least a month or two ತಗೊಳ್ತಾರೆ time. But he ensures that ಈ ಪಾತ್ರಕ್ಕೆ ನಾನು ಫಿಟ್ ಆಗಲೇಬೇಕು ಫಿಸಿಕಲಿ, ಆ್ಯಂಡ್ ಈ ಪಾತ್ರಕ್ಕೆ ನಾನು ಜಸ್ಟಿಫಿಕೇಷನ್ ಕೊಡಲೇಬೇಕು ಅನ್ನೋ ಒಂದು ಆ ಹುಮ್ಮಸ್ಸು ಇನ್ನೂ ಹಾಗೇ ಇದೆ.
ನೀವು ನನ್ನ ಜೊತೆ ನಾವು ತುಂಬ ಮಾತಾಡ್ತಾ ಇರ್ತೀವಿ. ಕ್ರಿಮಿನಲ್ ಕತೆ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಮಾತಾಡಿದ್ರಿ. ಬಹುಶಃ ನೀವು ಆ ಥರದ ಒಂದು ಪಾಸಿಟಿವ್ ಆಗಿ ಯಾವ ಸಿನಿಮಾದ ಬಗ್ಗೆನೂ ನನ್ನ ಹತ್ರ ಅಷ್ಟು ಮಾತಾಡೇ ಇಲ್ಲ ನೀವು. ಈ ಈ ಪಾತ್ರನ ಅವ್ರು ಒಪ್ಕೊಂಡಿದ್ದೇ ನಿಜಕ್ಕೂ ಗ್ರೇಟು. ಆ ಥರದ ಒಂದು ಕ್ಯಾರೆಕ್ಟ್ರು ಇರುತ್ತಾ ಅಂತ ನನಗನ್ಸಿದೆ ಅಂತ ಒಂದಷ್ಟು ರಿಯಲ್ ಇನ್ಸಿಡೆಂಟ್ಗಳನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ.
ಹ್ಞೂ ನಾನು ಈ ಸಿನಿಮಾಗೆ ಧ್ರುವಗೆ ಡೇ ಒನ್ನಿಂದ ಹೇಳ್ತಿರೋದು ಒಂದೇ, ಈ ಸಿನಿಮಾ ನಿಂಗೆ ತುಂಬ ಚೆನ್ನಾಗಾಗಲಿ ಅಂತಲೇ ವಿಶ್ ಮಾಡ್ತಿರೋದು ಅವನಿಗೆ. ಈ ಸಿನಿಮಾ ಚೆನ್ನಾಗಿ ಆಗಲೇಬೇಕು ಧ್ರುವಗೆ, because the
ಪ್ರತಿ ಸಿನಿಮಾಗೂ ಸಿಕ್ಕಾಪಟ್ಟೆ ಎಫರ್ಟ್ಸ್ ಹಾಕ್ತಾರೆ.
ಹೌದು, the amount of interest. ಆಮೇಲೆ ಅಂದರೆ ಪ್ರತಿ ಎಲ್ಲ ಸಿನಿಮಾಗೂ ಎಲ್ರಿಗೂ ಗೊತ್ತಿದೆ ಧ್ರುವ ಎಷ್ಟು ಅಟೆನ್ಷನ್ ಕೊಟ್ಟು ಆ ಸಿನಿಮಾ ಮಾಡ್ ಮಾಡ್ತಾರೆ ಅಂತ. ಬಟ್ ಈ ಸಿನಿಮಾಗೆ he is putting hundred ಅಲ್ಲ, ಅದೊಂಥರ ತೌಸಂಡ್ ಪರ್ಸೆಂಟ್ ಎಫರ್ಟ್. ಈ ಸಿನಿಮಾ ನಾನು ನನ್ನ ಅಂದರೆ ಪಾತ್ರ ಹಂಗಿದೆ. ನಾನು ಮತ್ತು ತಾರಾ ಮ್ಯಾಮ್ ಇಬ್ಬರು ಅವತ್ತು ಹೇಳಿದ್ವಲ್ಲ, ಇದು ನಿಜವಾಗ್ಲೂ ನೀನು ಒಪ್ಕೊಂಡ್ಯಾ ಅಂತ ನಾನು ಈಗಲೂ ಕೇಳ್ತೀನಿ, ನೀನು ಹೆಂಗೆ ಒಪ್ಕೊಂಡೆ ಈ ಸಿನಿಮಾನ ಅಂತ.
ಓಕೆ.
ಬಟ್ ನಾನು ಹೋಲ್ ಹಾರ್ಟೆಡ್ಲಿ ನಾನು ಧ್ರುವಾಗೆ ಈ ಸಿನಿಮಾ ನಾನು I definitely be with him no matter what. ಈ ಸಿನಿಮಾ ಚೆನ್ನಾಗಿ ಆಗಲೇಬೇಕು. I am gonna stand with him for this movie Criminal. ತುಂಬ ಬಂದಿದೆ ನಮಗೆ comments that I am out of Criminal, Criminal ಮಾಡ್ತಿಲ್ಲ ಅಂತ. ನಾನು ಹೇಳ್ತಿದ್ದೇನೆ, ಧ್ರುವ ನೋಡಿ ಹಿಂಗೆ ಕೇಳ್ತಿದ್ದಾರೆ ನನಗೆ ಅಂತ. ಬಿಡು ಡೂಡ್, ಆನ್ಸರ್ ಮಾಡೋಣ, ಇನ್ನೇನು ಶೂಟಿಂಗ್ ಸ್ಕೆಡ್ಯೂಲ್.
ಅದರಲ್ಲಿ ನಾನು ಒಬ್ಬ ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ನೋಡಿ ಫಸ್ಟ್ ನಾನು ಕಾಲ್ ಮಾಡಿದ್ದು ನಿಮಗೆ, ನಿಮ್ಮ ಕಡೆಯಿಂದ ಪಾಸಿಟಿವ್ ಆಗಿ ಬಂತು. ಯಾರು ಹೇಳಿದ್ Lakshmi, no I am workout workout ಮಾಡ್ತಿದ್ದೀನಿ ಅಂತ.
ಹಾ ಲಕ್ಷ್ಮಿ,
ಇಮ್ಮಿಡಿಯೇಟ್ ಅವ್ರಿಗೆ ಕಾಲ್ ಮಾಡಿದೆ, ಅವ್ರು ಕೂಡ ಯಾರು ಬ್ರೋ ಹೇಳಿದ್ದಂಗೆಲ್ಲ ಇಲ್ಲ bro, she is the heroine ಅಂತ.
ಹೌದು, ಇಲ್ಲ ನಾ
ಅಲ್ಲಿಗೆ ಕನ್ಫರ್ಮು. ನಾನು ಅವಾಗ ನಾನು ಬರೆದೆ ನಾನು ಅದನ್ನು ಲ್ಯಾಂಡ್ಲಾರ್ಡ್ ಸಿನಿಮಾಗೋಸ್ಕರ ಆ ಪಾತ್ರಕ್ಕೋಸ್ಕರ ವೆಯ್ಟ್ ಪುಟ್ ಆನ್ ಮಾಡ್ಕೊಂಡಿದ್ರು ರಚಿತಾ ಅವರು. ಈ ಕಟ್ ಡೌನ್ ಮಾಡೋದಕ್ಕೆ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿದ್ದಾರೆ ಅಂತದ್ದೇ ಬರೆದೆ ನಾನು. ಸೊ ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿದೆ ಆ ವೆಯ್ಟ್ನ ಕಟ್ ಡೌನ್ ಮಾಡೋದು ಇವಾಗ?
ನನಗೆ ಫಸ್ಟ್ ಇನ್ಸ್ಪಿರೇಷನ್ ಧ್ರುವನೇ. You believe or not Lakshmi, every day he calls and he checks on my workout schedule. ಇವಾಗ ಮಾರ್ನಿಂಗ್ ಜಿಮ್ಮಿಗೆ ಹೋಗ್ತಿದ್ಯಾ ಇಲ್ಲ ಈವ್ನಿಂಗ್ ಹೋಗ್ತಿದ್ಯಾ ಅಂದರೆ, ನಾ ಹೇಳ್ತಿಲ್ವಾ, ಎಂಟು ವರ್ಷದ ಹಿಂದೆ we were not like this. ಆ ಸಿನಿಮಾ ನಮ್ಮಿಬ್ಬರು ಒಳ್ಳೆ ಸಂಬಂಧನ ಕ್ರಿಯೇಟ್ ಮಾಡ್ತು. ಅವು ಒಂದು ನನಗೆ ಅವನ ಪರಿಚಯ, ಅವ್ನು ನನ್ನ ಪರಿಚಯ. ಆ್ಯಂಡ್ ಈ ಸಿನಿಮಾದಲ್ಲಿ ನಾವಿಬ್ಬರು ಡಿಸೈಡ್ ಆಗಿದ್ದೀವಿ, ಈ ಸಿನಿಮಾದಲ್ಲಿ ನಾವಿಬ್ಬರು ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿ ಮಾಡಬೇಕು, ಸಿನಿಮಾ ತುಂಬ ಚೆನ್ನಾಗಿ ತೊಗೊಂಡೋಗ್ಬೇಕು ಅಂತ. ಸೊ ನಾನು ಈಗಲೂ ಹೇಳ್ತೀನಿ, I am gonna stand with Dhruva no matter what. ಈ ಸಿನಿಮಾ ಗೆಲ್ಲಿಸ್ಲೇಬೇಕು ನಾನು ಕ್ರಿಮಿನಲ್ನ.